ಸಂಸದರಾಗಿ ಆಯ್ಕೆ ಆದಮೇಲೆ ರಿಜಿಸ್ಟ್ರೇಷನ್ ಅಂತ ಏನೋ ಒಂದು ಪ್ರಕ್ರಿಯೆ ಮಾಡಬೇಕು ಅಂದರು. ಅಲ್ಲಿ ಹೋದಾಗ ಸೆಂಟ್ರಲ್ ಹಾಲಲ್ಲಿ ಒಂದು ಮೀಟಿಂಗ್ ಮಾಡ್ತಾರೆ NDA parties ಎಲ್ಲ ಸೇರಿ. ಆವಾಗ ಅಲ್ಲಿ ಏನು ಮೋದಿ ಅವ್ರನ್ನ ಆಯ್ಕೆ ಮಾಡ್ತಾರೆ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ. ಅದರಲ್ಲಿ ಭಾಗಿಯಾಗಿದ್ದಕ್ಕೆ ನನ್ನ ಅದೃಷ್ಟ. ಯಾಕಂದ್ರೆ ಕುಮಾರಸ್ವಾಮಿ ಅವ್ರ ಜೊತೆ ನಾನು ಅವ್ರ ಜೊತೆ ಕೂತ್ಕೊಂಡು ಕುಮಾರಸ್ವಾಮಿ ಅವರು ಭಾಷಣ ಮಾಡಿ ಏನು ಅವೆಲ್ಲ ನೋಡಿದ್ದಕ್ಕೆ ಮತ್ತೆ ಎಲ್ಲ NDA ಪಕ್ಷದ ಮುಖಂಡರು ಎಲ್ಲರೂ ಭಾಗಿಯಾಗಿದ್ದು ನನ್ನ ಅದೃಷ್ಟ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು, ಅದು ಒಂದು ರಾಷ್ಟ್ರಪತಿ ಭವನಲ್ಲಿ ಏನು ಒಂದಾಯ್ತು, ಅದು ಬಹಳ ಒಂದು ಒಳ್ಳೆ ಬೆಳವಣಿಗೆ ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ಸುಮಾರು 8,000 ಜನನ್ನ ಕರೆದು ಮೊಟ್ಟ ಮೊದಲನೇ ಬಾರಿ ಅಷ್ಟು ಏನು ಬೃಹತ್ತಾಗಿ ಮಾಡಿರೋದು ಬಹಳ ಖುಷಿ ಆಗ್ತಾ ಇದೆ. ಇನ್ನು 5 ವರ್ಷ ಏನು ಮೋದಿ ಸರ್ಕಾರ ಅಲ್ಲಿ ಅವರು ಕುಮಾರಣ್ಣ ಸಚಿವರಾಗಿ ಕೆಲಸ ಮಾಡ್ತಾರೆ, ಅದರ ಒಂದು ಅನುಭವ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಜಿಲ್ಲೆಯ ಜನರಿಗೆ ಏನು ಭರವಸೆ ಕೊಡ್ತಾರೆ?
ಫಸ್ಟಿಂದ ಹೇಳ್ತಾರ ನಾವು ಅಷ್ಟೇ, ಕೈಗಾರಿಕೆ ತರ್ತೀವಿ ಅಂತ. ಅದ್ರ ಜೊತೆ ಏನು ನಮ್ಮ ಇವಾಗ ಕುಮಾರಣ್ಣನಿಗೆ ಹೆವಿ ಇಂಡಸ್ಟ್ರೀಸ್ ಅಂತ ಸ್ಟೀಲ್ ಏನು ಕೊಟ್ಟಿದಾರೋ ಅದು ಒಂದು ಅದೃಷ್ಟ ಅನ್ಸುತ್ತೆ ನಮ್ಮ ಕೋಲಾರ ಜಿಲ್ಲೆಗೆ. ಯಾಕಂದ್ರೆ ಇವಾಗ ಇಂಡಸ್ಟ್ರೀಸ್ ತರಕ್ಕೆ ಈಸಿ ಆಗುತ್ತೆ. ನಮ್ಮ ಏನು KGF ಅಲ್ಲಿ ಬೆಮೆಲ್ ಏನು ನಡೀತಾ ಇದೆಯೋ ಅದ್ರ ಜೊತೆ 12,000 ಎಕರೆ ಏನು BGML land ಇದೆಯೋ ಅದರಲ್ಲೂ ಒಂದು ಕೈಗಾರಿಕೆ ಮಾಡ್ಬೋದು ಅಂತ ಪ್ರಸ್ತಾವ ಆವಾಗಲೇ ನಾನು ಹೆವಿ ಇಂಡಸ್ಟ್ರೀಸ್ ಸೆಕ್ರೆಟರಿ ಅವರು ಮತ್ತೆ ಜಾಯಿಂಟ್ ಸೆಕ್ರೆಟರಿ ಏನು ಮೀಟಿಂಗ್ ಮಾಡಿದ್ರು, ಏನೋ ಅವತ್ತು ಖಾತೆ ಹಂಚಿಕೆ ಆದ್ಮೇಲೆ ಕ್ಯಾಬಿನೆಟ್ ಮೀಟಿಂಗ್ ಆದ್ಮೇಲೆ ಒಂದು ಸಂದರ್ಶನ ಮಾಡಿದ್ರು, ಆವಾಗಲೇ ನಾನು ಹೇಳಿದ್ದೀನಿ. ಅದ್ರ ಜೊತೆ ನಮ್ಮ ಶ್ರೀನಿವಾಸಪುರದಲ್ಲೂ KIDB land acquire ಮಾಡ್ಕೊಂಡಿದ್ದಾರೆ. ಸೊ ಅಲ್ಲೂ ಒಂದು ಮಾಡ್ಬೋದು ಅಂತ ಒಂದು ಭರವಸೆ ಇವಾಗ ನಮ್ಗೆ ಬಂದಿದೆ. ಯಾಕಂದ್ರೆ ಹೆವಿ ಇಂಡಸ್ಟ್ರೀಸ್ ಕೊಟ್ಟಿದ್ದಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಹಿಂದೆ ಇದ್ದಂಥ ಸಂಸದ
ಇವಾಗಲೇ ನಾನು ಜಿಲ್ಲಾ DC ಆಫೀಸಲ್ಲಿ ನಾನು ಕೇಳಿದ್ದೀನಿ ಫೈಲ್ ಕೊಡಿ ಅಂತ. ಯಾಕಂದ್ರೆ ಅಲ್ಲೂ ಅದನ್ನು ಮಾಡಬೇಕು ಅಂದ್ರೆ ಅದು ಬಹಳ ಸುಲಭವಾಗಿ ಆಗುತ್ತೆ ಇವಾಗ. ಯಾಕಂದ್ರೆ ಕುಮಾರಣ್ಣ ಇದರಲ್ಲಿ ಸರ್ಕಾರದಲ್ಲಿ ಇದ್ಕೊಂಡು ಮಂತ್ರಿಯಾಗಿ ಅದ್ರ ಜೊತೆ ನನ್ನನ್ನ ಏನು ಸಂಸದರಾಗಿ ಆಯ್ಕೆ ಮಾಡಿ ಕಳಿಸಿದ್ದಾರೆ ಕೋಲಾರ ಜಿಲ್ಲೆಯಿಂದ, ಅಲ್ಲಿ ಕೆಲಸ ಮಾಡಕ್ಕೆ ಈಸಿ ಆಗುತ್ತೆ. ಇವಾಗಿಂದನೇ ಶುರು ಮಾಡಿದ್ರೆ ಮತ್ತೆ ನಮ್ಮ ಮುನ್ಸ್ವಾಮಿ ಸಾಹೇಬ್ರು ಹಿಂದಿನ ಸಂಸದರು ಅವರು ಇದ್ರ ಬಗ್ಗೆ ಬಹಳ ಪ್ರಯತ್ನ ಮಾಡಿದ್ದಾರೆ. ಅವ್ರನ್ನೂ ಕರ್ಕೊಂಡೋಗಿ ಬೇಕಾದ್ರೆ ಅಲ್ಲಿ ಏನೇನಾಗಿದೆ ಅಂತ ತಿಳ್ಕೊಂಡು ಮಾಡಕ್ಕೆ ಎಲ್ಲ ಪ್ರಯತ್ನಗಳು
ನಿಮ್ಮ
ಮಾಡ್ತೀವಿ. ಯಾಕಂದ್ರೆ ಇವಾಗ ಸೆಷನ್ಸ್ ಮತ್ತೆ 24ನೇ ತಾರೀಕಿದೆ. ಮತ್ತೆ ನಾವು ಅಭಿನಂದನೆ ಕಾರ್ಯಕ್ರಮ ಒಂದು ಮಾಡ್ಬೇಕು ಅನ್ಕೊಂಡಿದೀವಿ. ಮೊದಲನೇದಾಗಿ ಅದು ನಮ್ಮ ಜಿಲ್ಲೆಯಲ್ಲಿ ಎಲ್ಲಾದ್ರೂ ಒಂದು ಕಡೆ ಕುಮಾರಣ್ಣನ ಕರೆದು ಮಾಡಬೇಕು ಅಂತ ಒಂದು ಯೋಚನೆ ಇದೆ ಇವಾಗ. ಅದನ್ನೆಲ್ಲ ನಮ್ಮ ಮುಖಂಡರು ನಾಳೆ ನಾಡಿದ್ದು ಕೂತ್ಕೊಂಡು ಮಾತಾಡಿ, ಅದಾದ ಮೇಲೆ ಅಭಿನಂದನೆ ಕಾರ್ಯಕ್ರಮ ಆಮೇಲೆ ಪ್ರತಿ ತಾಲೂಕಲ್ಲೂ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಬಿಜೆಪಿ ಕಾರ್ಯಕರ್ತರು ಮತ್ತೆ ಬಿಜೆಪಿ ಮುಖಂಡರು ಮತ್ತೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಮುಖಂಡರು ಯಾರ್ಯಾರು ಶ್ರಮಿಸಿದಾರೋ ಎಲ್ಲರಿಗೂ, ಅದ್ರ ಜೊತೆ ನನಗೆ ಓಟ್ ಹಾಕಿರೋದು ಮತ್ತೆ ಓಟ್ ಹಾಕದೇ ಇರೋ ಎಲ್ಲ ಕೋಲಾರ ಜನತೆಗೆ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೇನೆ. ಕಾಂಗ್ರೆಸ್ ಪಕ್ಷದ ಏನು ಇವರು MLAಗಳಿದಾರೋ ಅವ್ರ ಜೊತೆನೂ ಮಾತಾಡಿ ಕೋಲಾರ ಜಿಲ್ಲೆಗೆ ಏನೋ ಒಂದು ಒಳ್ಳೆ ಕೆಲಸಗಳಾಗಬೇಕು ಅಂದರೆ, ಯಾಕಂದರೆ ಬರೀ JDS BJP ಅಂತಲ್ಲ, ಅವರು MLAಗಳಾಗ್ತಾ ಇದ್ದಾರೆ, ಅವ್ರದ್ದು ಅಧಿಕಾರ ಇದೆ, ಅವ್ರ ಸಹಕಾರನೂ ಬೇಕು. ಈ ಕೋಲಾರ ಜಿಲ್ಲೆಗೆ ಏನೇನು ಒಳ್ಳೇದಾಗುತ್ತೆ, ನನ್ನ ಕೈಯಲ್ಲಿ ಏನೇನು ಆಗುತ್ತೋ ಅದೆಲ್ಲ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ಅವ್ರ ಸಹಕಾರ ಬೇಕು ಅಂತ ಕೇಳೋಕ್ಕೆ ನಾನು ಇಷ್ಟಪಡ್ತೀನಿ.